ಹೊಟ್ಟೆ ಹಸ್ತಿರೋನಿಗೆ ಇಷ್ಟು ಅನ್ನ ಕೊಟ್ಟರು ಅದು ಅಮೃತಕ್ಕೆ ಸಮ. ಬಡ ಕಾರ್ಮಿಕರ ಜೊತೆ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೋಬೇಕು ಅಂತ
ಉದಯ್ ಕುಮಾರ್ ಸಾತ್ವಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ
ಉಚಿತವಾಗಿ ಬಟ್ಟೆಯನ್ನು ನೀಡುವುದರ ಜೊತೆಗೆ ಎಳ್ಳು ಬೆಲ್ಲನ ಹಂಚಿ ಇವತ್ತು ಊಟದ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ.
ಮುಂದೆ ಉನ್ನತ ಸ್ಥಾನಕ್ಕೆ I A S officer, doctor ಇಂಥ ಒಂದು ಎಲ್ಲ ಉನ್ನತ ಉದ್ಯೋಗ ಹೋಗ್ಬೇಕು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೆಯದಾಗಿ ಏನಪ್ಪಾ ಅಂತಂದ್ರೆ, ನಮ್ಮ ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟ ಸ್ಥಾಪನೆಯಾಗಿ ಹತ್ತು ವರ್ಷಗಳನ್ನ ಸಂಭ್ರಮದಲ್ಲಿದೆ. ಈ ಹತ್ತು ವರ್ಷಗಳ ಸಂಭ್ರಮದಲ್ಲಿ ಏನು ಕಾರ್ಮಿಕರಿಂದ ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ಸ್ಥಾಪನೆ ಆದಂತಹ ಈ ಒಕ್ಕೂಟವನ್ನ ಈ ಹತ್ತು ವರ್ಷಗಳನ್ನ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂತ ಯೋಚನೆ ಮಾಡ್ಬೇಕಾದ್ರೆ ನಮ್ಗನ್ನಿಸ್ತು ಒಂದು ದೊಡ್ಡ ಮಟ್ಟದಲ್ಲಿ ಟೌನ್ ಹಾಲಲ್ಲೋ ಅಥವಾ ಇನ್ನು ಬೇರೆ ಬೇರೆ ಕಡೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಒಂದು ಹತ್ತು ಸಾವಿರ ಜನ ಒಂದು ಐದು ಸಾವಿರ ಜನ ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡು, ಹೌದು ಮಾಡೋಣ. ಆದರೆ ಅದಕ್ಕಿಂತ ಮುಂಚೆ ಮಕರ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ಏನಾದ್ರು ಒಂದು ನಮ್ಮ ಬಡ ಕಾರ್ಮಿಕರ ಜೊತೆ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೋಬೇಕು ಅಂತ ಹೇಳಿ ಇವತ್ತು ಏನು ಬಡ ಕಾರ್ಮಿಕರ ಮಕ್ಕಳಿಗೆ ಒಂದು ಎಳ್ಳು ಬೆಲ್ಲ ಹಾಗೂ ಬಟ್ಟೆ, ಆ ಕುಟುಂಬದಲ್ಲಿ ಅವ್ರು ಎಷ್ಟು ಜನ ಹೆಸರು ಕೊಟ್ಟಿದ್ರು ಅಷ್ಟು ಜನಕ್ಕೂ ಊಟ, ಬಟ್ಟೆ, ಎಳ್ಳು ಎಲ್ಲ, ಎಳ್ಳು ಬೆಲ್ಲ ಬಟ್ಟೆ ಎಲ್ಲವನ್ನೂ ಕೊಟ್ಟಿದ್ದೀವಿ. ಇವತ್ತು ಎಲ್ಲರೂ ಬಂದಿದ್ದಾರೆ, ತಾವೆಲ್ಲರೂ ನೋಡಿದಿರಿ. ನಮ್ಮ ಉದ್ದೇಶ ಇಷ್ಟೇ, ನಾನು ಮೂಲತಃ ಹಳ್ಳಿಯಿಂದ ಬಂದವನು, ನಾನು ಮೂಲತಃ ಹಳ್ಳಿಯಿಂದ ಬಂದವನು, ಒಂದು ರೈತಾಪಿ ಕುಟುಂಬದಿಂದ ಬಂದವನು. ನನಗೆ ಬಡತನದ ಕಷ್ಟ ಏನು ಅಂತ ಗೊತ್ತು, ಹಸುವಿನ ನೋವು ಏನು ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ಏನು ಹೊಟ್ಟೆ ತುಂಬೋರಿಗೆ ನಾವೇನೇ ಮಾಡಿದ್ರು ಅದೇನೋ ಅನ್ಸಲ್ಲ ಅವ್ರಿಗೆ. ಅದೇ ಹೊಟ್ಟೆ ಹಸ್ತಿರೋನಿಗೆ ಇಷ್ಟು ಅನ್ನ ಕೊಟ್ಟರು ಅದು ಅಮೃತಕ್ಕೆ ಸಮ. ಹಾಗಾಗಿ ಇವತ್ತು ಒಕ್ಕೂಟದ ಏನಾದ್ರು ಒಂದು ಪೂರ್ವಭಾವಿ ಸಭೆಯನ್ನ ಮಕರ ಸಂಕ್ರಾಂತಿ ಹಬ್ಬದ ದಿವಸ ನಾವು ಆಚರಿಸೋದಾದ್ರೆ ಇಂಥ ಬಡ ಕಾರ್ಮಿಕರ ಜೊತೆ ಆಚರಿಸಿ ಮಕರ ಸಂಕ್ರಾಂತಿಗೆ ಒಂದು ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮಿಸೋಣ ಅಂತ ಹೇಳಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಎಲ್ಲರೂ ಬಂದು ನಮ್ಮ ಏನು ಒಕ್ಕೂಟದ ಹಿತೈಷಿಗಳು, ನಮ್ಮ I N T C ಉಪಾಧ್ಯಕ್ಷರಾದ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಮೋಹನ್ ಸರ್ ಇರ್ಬೋದು, ಮತ್ತು ನಿವೃತ್ತ I A S ಅಧಿಕಾರಿಗಳು ತಿಮ್ಮೇಗೌಡರು ಇರ್ಬೋದು, ಮತ್ತು ನಿವೃತ್ತ I A S ಅಧಿಕಾರಿಗಳಾದ ದಿಲೀಪ್ ಸರ್ ಇರ್ಬೋದು, ಜಯ ಕರ್ನಾಟಕ ಸಂಘಟನೆಯ ರಾಕೇಶ್ ಗೌಡ್ರು ಇರ್ಬೋದು, ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಮಲ್ಲಿನಾಥ ಗೌಡ ಪೊಲೀಸ್ ಪಾಟೀಲ್ ಇರ್ಬೋದು, ಏನು ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಸಂಸ್ಥಾಪಕರಾದ ಸತ್ಯನಾರಾಯಣ ರಾವ್ ಇರ್ಬೋದು, ಮತ್ತು ಏನು ನಮ್ಮ ರೋಟರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒಕ್ಕೂಟದ ಮಹಿಳಾ ಅಧ್ಯಕ್ಷರು ಅವರೂ ಸಹ ಈ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಓಡಾಡಿ ಇವತ್ತು ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ ಆಗಿದೆ ಅನ್ನೋದಕ್ಕೆ ಅವರೂ ಸಹ ಈ ಕಾರಣ. ಈ ಕಾರ್ಯಕ್ರಮ ಸಕ್ಸಸ್ ಆಗೋದಕ್ಕೆ ಏನು ಈ ಕಾರ್ಯಕ್ರಮ ಸಕ್ಸಸ್ ಆಗೋದಕ್ಕೆ ಯಾರ್ಯಾರು ಸಹಕರಿಸಿದರೋ ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಜೊತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೂಡ. ಇವತ್ತು ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಚನ್ನಮ್ಮನಕೆರೆ ವೃತ್ತದಲ್ಲಿ ಇವತ್ತು ನಾವು ಉದಯ್ ಕುಮಾರ್ ಸಾತ್ವಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಲ್ಲಿರುವಂಥ ಸಾರ್ವಜನಿಕರಿಗೆ ಎಳ್ಳು ಬೆಲ್ಲ ಕೊಡುವುದರ ಜೊತೆಗೆ ಹಲವಾರು ಮಕ್ಕಳಿಗೆ ಬಟ್ಟೆಗಳು, ಸಮವಸ್ತ್ರಗಳು ಮತ್ತು ವೃದ್ಧರಿಗೆ ಕಂಬಳಿ ಬೆಡ್ಶೀಟ್ಗಳು ಕೊಡುವಂಥದ್ದು ಮತ್ತು ಮಹಿಳೆಯರಿಗೆ ಸೀರೆಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಇವತ್ತು ಎಲ್ಲರಿಗೂ ಕೊಡ್ತಾ ಇದ್ದೇವೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೂ ಇವತ್ತು ಬಟ್ಟೆ ವಿತರಣೆ ಎಲ್ಲ ಎಷ್ಟು ಜನಕ್ಕೆ ಇವತ್ತು ಬಟ್ಟೆ ವಿತರಣೆ ಎಲ್ಲ ಮಾಡಿದ್ರು?
ಸರಿ,
ಬಟ್ಟೆ ವಿತರಣೆ ಎಷ್ಟು ಜ- ಎಷ್ಟು ಜನಕ್ಕೆ ಮಾಡಿದ್ರಿ ಇವತ್ತು?
ಇವತ್ತು ಸುಮಾರು ಒಂದು ಇನ್ನೂರು ಜನಕ್ಕೂ ಇನ್ನೂರು ಜನಕ್ಕೆ ಅಂದರೆ ಕಳೆದ ವರ್ಷನೇ ಅವರು ಕೇಳಿದರು. ಸೊ ಒಂದು ನಾವು ಕೂಡ ಒಂದು ಟೈಮ್ ತಗೊಂಡು ಒಂದು ವರ್ಷ ಲಾಸ್ಟ್ ಬೇರೆ ಕಡೆ ಒಂದು ಕಾರ್ಯಕ್ರಮ ಮಾಡಿದ್ರಿಂದ ಈ ವರ್ಷ ಇಲ್ಲಿ ಕೊಡಬೇಕು ಅಂತ ಹೇಳಿ ಇವತ್ತು ಎಲ್ಲರಿಗೂ ವಿತರಣೆಯನ್ನು ಮಾಡ್ತಾ ಇದ್ದೇವೆ.
ಜನವರಿ ಇಪ್ಪತ್ತೆರಡು ಬಹುಶಃ ನಮ್ಮ ಇತಿಹಾಸದ ದಿನ ಅಂತಾನೆ ಹೇಳ್ಬೋದು. ರಾಮ ಮಂದಿರ ಪುನರ್ ನಿರ್ಮಾಣ ಆಗ್ತಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಐನೂರ ಅರವತ್ತು ವರ್ಷಗಳ ಹೋರಾಟ ಇಂದು ಇದೇ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಶ್ರೀ ನರೇಂದ್ರ ಮೋದಿಜಿಯವರು. ಹಾಗೂ ಭಾರತದ ಎಲ್ಲ ಹಿಂದೂ ಹಿಂದೂ ಜನರ ಒಂದು ಕನಸಾಗಿತ್ತಿದು, ಆಸೆಯಾಗಿತ್ತು. ಇವತ್ತು ನಾವೆಲ್ಲರೂ ಖುಷಿ ಪಡುವಂಥ ವಿಚಾರ ಏನು, ಹದಿನೈದನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಾವೆಲ್ಲರೂ ಅದಕ್ಕೆ ಸ ಕಾಯ್ತಾ ಇದ್ದೇವೆ. ಸೊ ಹಾಗಾಗಿ ನಮಗೆ ಇದು ಖುಷಿಯ ವಿಚಾರ. ನಾವು ಕೂಡ ಹಲವಾರು ಮಾಲ್ಗಳಲ್ಲಿ ಭೇಟಿ ಮಾಡಿ, ಏನು ನಾವು ಯಾವುದೇ ಧರ್ಮದ ವಿರೋಧ ಅಲ್ಲ, ಜಾತಿಯ ವಿರೋಧ ಅಲ್ಲ, ನಾವು ಕೂಡ ಹಿಂದೂಗಳು. ಧರ್ ನಾವು ಹಿಂದೂಗಳಾಗಿರೋದ್ರಿಂದ ಈ ಭಾಗದಲ್ಲಿ ಅದು ಒಂದು ಇತಿಹಾಸ ದಿನ. ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ, ಅದು ಇತಿಹಾಸ. ಸೊ ಅದು ಎಲ್ಲರಿಗೂ ನೋಡುವಂಥದ್ದಾಗ್ಲಿ. ಹಲವಾರು ಜನ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರುಗಳಿಗೂ ಕೂಡ ಕೆಲವರು ಒತ್ತಡ ಇರುತ್ತೆ, ಕೆಲಸದ ಒತ್ತಡ, ರಜಾ ಹಾಕಿ ಈಗ ನಾವ್ಯಾರು ಅಯೋಧ್ಯೆ ಹೋಗಿ ಸದ್ಯಕ್ಕೆ ನೋಡ್ಲಿಕ್ಕಾಗಲ್ಲ, ಆದರೂ ನಾವು ಟಿವಿಯಲ್ಲಿ ನೋಡಬೇಕು ಅನ್ನೋ ಆಸೆ ಇಟ್ಟಿರ್ತಾರೆ. ಹಂಗಾಗಿ ಜನರಿಗೆ ನೋಡ್ಲಿಕ್ಕೆ ಮಾಲ್ಗಳ ಮುಂದೆ ಏನು ಅಯೋಧ್ಯೆಯ ನೇರ ಪ್ರಸಾರವನ್ನ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಎಲ್ಲ ಕಳೆದ ಹತ್ತು ದಿನದಿಂದ ಎಲ್ಲ ಮಾಲ್ಗಳು, ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳ ಮುಖ್ಯಸ್ಥರೊಂದಿಗೆ ಚರ್ಚೆ ಮಾಡಿ ಅವರು ಕೂಡ ಲೈವ್ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಅವ್ರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಹಿಂದೂ ಏನಿವತ್ತು ಹಿಂದೂಗಳಿಗೆ ಖುಷಿಯ ವಿಚಾರ ಇದು. ರಾಮ ಮಂದಿರದ ನಿರ್ಮಾಣದ ನೇರ ಪ್ರಸಾರವನ್ನ ನೋಡ್ಲಿಕ್ಕೆ ನಾವು ಮಾಲ್ಗಳ ಮುಖಾಂತರ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಇವತ್ತಿನ ಕಾರ್ಯಕ್ರಮ ಏನಿದೆ, ಇವತ್ತು ಅದ್ಭುತವಾದ ಕಾರ್ಯಕ್ರಮ. ಯಾಕಂದ್ರೆ ಇವತ್ತು ಮಕರ ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೆಯ ಹಬ್ಬ. ಇಂಥ ಒಂದು ಮಹತ್ತರವಾದ ದಿನದಂದು ಸಾತ್ವಿಕ್ ಕುಮಾರ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತಿನ ಕಾರ್ಯಕ್ರಮ ಉಚಿತವಾಗಿ ಬಟ್ಟೆಯನ್ನು ನೀಡುವುದರ ಜೊತೆಗೆ ಎಳ್ಳು ಬೆಲ್ಲನ ಹಂಚಿ, ಅದರ ಜೊತೆಗೆ ಕಾರ್ಮಿಕರಿಗೆ, ಬಡ ಕಾರ್ಮಿಕರಿಗೆ ಅದು ಅದು ಮುಖ್ಯವಾಗಿ ಇವತ್ತು ಊಟದ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ. ನಿಜವಾಗ್ಲೂ ಆಗ ಸಾತ್ವಿಕ್ ಉದಯ್ ಕುಮಾರ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಒಬ್ಬರಿಗೆ ಹೇಳಿದ್ರು ಕಡಿಮೆ ಆಗುತ್ತೆ. ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಜಿ ಎಸ್ ಉದಯ್ ಕುಮಾರ್ ಅವರಿಗೆ ಮತ್ತು ಸ ಅದರ ಸಂಸ್ಥಾಪಕರಿಗೆ, ಜೊತೆಗೆ ಮಲ್ಲಿನಾಥ ಪಾಟೀಲರವರು, ಹಾಗೆ ಎಲ್ಲ ಸ್ನೇಹಿತರೊಂದವರು, ಪದಾಧಿಕಾರಿಗಳು ಎಲ್ಲರೂ ಸಹ ಈ ಸಹಕಾರದಿಂದ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ಹೀಗೆಯೇ ನನ್ನ ಒಂದು ಸಂಸ್ಥೆ ಅಂದರೆ ಕನಸು ನನಸು ಕಲಾನಿಕೇತನ ಒಂದು ನೃತ್ಯ ಸಂಸ್ಥೆಗೂ ಸಹ ಈ ಸಂಸ್ಥೆ ನಮಗೆ ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವುದರ ಜೊತೆಗೆ ನಮಗೂ ಸಹ ಪ್ರೋತ್ಸಾಹ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಮತ್ತು ಸಂಸ್ಥೆಗೂ ಧನ್ಯವಾದಗಳು.
ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸಮಸ್ತ ನಾಡಿನ ಜನತೆಗೆ ಮತ್ತು ಕಾರ್ಮಿಕ ಬಂಧುಗಳಿಗೆ. ನನ್ನ ಸಮಸ್ತ ನಾಡಿನ ಜನತೆಗೆ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಮೊದಲನೇದಾಗಿ ಇವತ್ತು ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದಂದ್ರೆ ಇವತ್ತು ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಉದಯ್ ಕುಮಾರ್ ಜಿ ಎಸ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತ್ಯನಾರಾಯಣ ಸರ್ ಅವರು ಕೂಡ ಇದು ಒಂದು ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಕ್ಕೆ ಅವರೇ ಕಾರಣ, ಮುಖ್ಯ ಕಾರಣರಾಗಿದ್ದಾರೆ. ಅವರಿಗೆ ನನ್ನ ಸಾತ್ವಿಕ್ ಉದಯ್ ಕುಮಾರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇನೆ. ಮೊದಲನೇದಾಗಿ ಇವತ್ತು ಇಂಥ ಒಂದು ಬಡ ಕಾರ್ಮಿಕರು, ಇವತ್ತು ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಮಲ್ಲಿನಾಥ ಗೌಡ ಪೊಲೀಸ್ ಪಾಟೀಲ್ ಅಂತೇಳಿ, ನಾನು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಗವನಹಳ್ಳಿ ಗ್ರಾಮದಂತ ಒಂದು ನಾನು ಇವತ್ತು ಇಂಥ ಒಂದು ರಾಜಧಾನಿಯಲ್ಲಿ ಬಂದು ಇಂಥ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸಬೇಕಾದ್ರೆ ನಮ್ಮ ಉದಯ್ ಕುಮಾರ್ ಜಿ ಎಸ್ ಅವರ ಕಾರಣ. ಇವತ್ತು ಇಂಥ ಒಂದು ಜೀವ ಜಿ ಉದಯ್ ಕುಮಾರ್ ಜಿ ಎಸ್ ಅವರು ಇವತ್ತು ಇಂಥ ಒಂದು ನನಗೆ ಈ ಮಟ್ಟಕ್ಕೆ ನಿಮ್ಮೆಲ್ಲರ ಪರವಾಗಿ ನಿಂತು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಉದಯ್ ಕುಮಾರ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಆದ ಕಾರಣ ಇಂಥ ಒಂದು ಬಡ ಕುಟುಂಬಕ್ಕೆ ಇಂಥ ಅವರು ಒಬ್ಬ ರೈತನ ಮಗನಾಗಿ, ನಾನು ಒಬ್ಬ ರೈತನ ಮಗನಾಗಿ, ನಮ್ಮ ಬಡ ಕಾರ್ಮಿಕರ ಮಕ್ಕಳಿಗೆ ಏನನ್ನೋದು ನಮಗೆ ಕಷ್ಟ ನಮಗೆ ಗೊತ್ತಿದೆ. ಆದ ಕಾರಣ ಆ ಕಷ್ಟವನ್ನು ಇಂಥ ಒಂದು ಸಂಕ್ರಮಣ ಹಬ್ಬದಿಂದ ನಾವು ಒಂದು ಎಲ್ಲ ಮಕ್ಕಳಿಗೆ ಉಚಿತ ಬಟ್ಟೆಯನ್ನು ವಿತರಣೆ ಮಾಡಿ ನಾವು ಅವರಿಗೆ ಒಂದು ಇಂಥ ಒಂದು ಊಟದ ವ್ಯವಸ್ಥೆ ಕೂಡ ಕಾರಣ ನಾವು ಮಾಡಿಕೊಟ್ಟಿದ್ದೇವೆ. ಅವರಿಗೆ ಈ ಹೊಸ ವರ್ಷದಂತೆ ಮತ್ತು ಸಂಕ್ರಮಣ ಹಬ್ಬದಂತೆ ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಅವರ ಮುಂದಿನ ಭವಿಷ್ಯಕ್ಕೆ ಮಕ್ಕಳು ವಿದ್ಯಾಭ್ಯಾಸ ಮಾಡಿಕೊಂಡು ಅವರ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಇದೇ ಥರ ಕಾರ್ಮಿಕರಾಗಿ ಉಳಿಬಾರ್ದು, ಅವರು ಮುಂದೆ ಉನ್ನತ ಸ್ಥಾನಕ್ಕೆ I A S officer, doctor ಇಂಥ ಒಂದು ಎಲ್ಲ ಉನ್ನತ ಉದ್ಯೋಗ ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳ ಅವಕಾಶ ಮಾಡಿಕೊಂಡ ಎಲ್ಲ ಸಮಸ್ತ ಕಾರ್ಮಿಕ ಬಂಧುಗಳ ಪರವಾಗಿ, ನನ್ನ ಸಾತ್ವಿಕ್ ಉದಯಕುಮಾರ್ ಚಾರಿಟಬಲ್ ಟ್ರಸ್ಟ್ ಗೌರವಾಧ್ಯಕ್ಷರ ಪರವಾಗಿ, ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ಲಕ್ಷ್ಮೀಕಾಂತ್ ಸರ್ ಅವರು ಇವರು ಇಂಥ ಒಂದು ಬಹಳ ಅರ್ಥಪೂರ್ಣವಾಗಿ ಅವರು ನೆರವೇರಿಸಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ನಾನು ನಾಲ್ಕು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ನಾವು ಈ ಮೊದಲನೆಯದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಇಲ್ಲಿ ಹಬ್ಬವನ್ನು ಆಚರಿಸಕ್ಕೆ ಇಲ್ಲಿ ಸೇರಿರೋದು ನನಗೆ ತುಂಬಾ ಖುಷಿ ಇದೆ. ಈ ಮಕರ ಸಂಕ್ರಾಂತಿ ನಿಮ್ಮೆಲ್ಲರಿಗೂ ಖುಷಿ ತರಲಿ ಅಂತ ನಾನು ಬಯಸ್ತೇನೆ. ಈ ದಿನ ನಾವೆಲ್ಲರೂ ನಮ್ಮ ನಮ್ಮ ಸಂಸ್ಥೆ, ನಮ್ಮ ಸಂಘದಿಂದ ನಿಮ್ಮೆಲ್ಲರಿಗೂ ಬಟ್ಟೆ ಉಚಿತವಾಗಿ ಕೊಡ್ತಿರೋದು ನನಗೆ ತುಂಬಾ ಖುಷಿ ಇದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.